ಇನ್ನು ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಪ್ರಯಾಣಿಕರ ದಟ್ಟಣೆ ಹೆಚ್ಚಾಗ್ತಾ ಇದೆ. ಲಗೇಜ್ ಕೌಂಟರ್ನಲ್ಲಿ ಸಿಬ್ಬಂದಿ ವಿರುದ್ಧ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಮೂರು ದಿನಗಳಿಂದ ಲಗೇಜ್ ಪಡೆಯಲಾಗದೆ ಪರದಾಟ ಮಾಡ್ತಾ ಇದ್ದಾರೆ. ಊಟ ತಿಂಡಿ ಇಲ್ಲದೆ ಕಾದ್ರೂ ಕೂಡ ಇವರ ಲಗೇಜ್ಗಳು ಇನ್ನೂ ಕೂಡ ಸಿಗ್ತಾ ಇಲ್ಲ. ಯಾರೆಲ್ಲ ರಿಟರ್ನ್ ಆಗಿದ್ದಾರೆ ನೋಡಿ ಫ್ಲೈಟಲ್ಲಿ, ಅವರಿಗೆ ಲಗೇಜ್ ಬರಬೇಕಲ್ಲ, ಆ ಲಗೇಜ್ ಕ್ಯಾರಿಯರ್ ಹತ್ರ ಎಷ್ಟೇ ಕಾದ್ರೂ ಕೂಡ ಲಗೇಜ್ ಸಿಗ್ತಾ ಇಲ್ಲ. ಊಟ ತಿಂಡಿ ಇಲ್ಲದೆ ಕಾಯ್ತಾ ಇದ್ದಾರೆ, ತಮ್ಮ ಲಗೇಜ್ ಪಡೆಯಲು ಕಾಯ್ತಾ ಇದ್ದಾರೆ ಪ್ಯಾಸೆಂಜರ್ಸ್ಗಳು. ನೋಡಿ, ಮೂರು ದಿನ ಒಂದು ಏರ್ಪೋರ್ಟಲ್ಲಿ ಕಾಯೋದು ಅಂತ ಹೇಳಿದ್ರೆ ಸಣ್ಣ ವಿಚಾರ ಅಲ್ಲ. ಯಾಕಂತ ಹೇಳಿದ್ರೆ ಏರ್ಪೋರ್ಟಿನ ಚಾರ್ಜರ್ಸ್ಗಳು ಹೆಂಗಿರುತ್ತೆ, ಅಲ್ಲಿನ ಹೋಟೆಲ್ಗಳ ರೇಟ್ಸ್ಗಳು ಹೆಂಗಿರುತ್ತೆ ಅಂತ ನಿಮಗೆಲ್ಲ ಒಂದು ಗೊತ್ತಿರಬಹುದು. ಐದು ದಿನ ಊಟ ತಿಂಡಿಯ ಖರ್ಚು, ಮತ್ತೊಂದು ಕಡೆಯಲ್ಲಿ ಅವ್ರು ಏನು ಪೇ ಮಾಡಿದ್ದಾರೆ ಅದು ಕೂಡ ಇನ್ನೂ ರೀಫಂಡ್ ಆಗಲಿಲ್ಲ ಅಂತ ಹೇಳಿದರೆ ಇಂಡಿಗೋ ದೊಡ್ಡ ಅಪರಾಧವನ್ನು ಮಾಡ್ತಾ ಇದೆ. ಇದರ ಲೈಸೆನ್ಸನ್ನೇ ಕಟ್ ಮಾಡಿದರೂ ಕೂಡ ತಪ್ಪಿಲ್ಲ ಅಂತ ಹೇಳ್ತೀನಿ ನಾನು ಈ ಸಂದರ್ಭದಲ್ಲಿ. ಇವರೆಲ್ಲರೂ ಕೂಡ ನೋಡಿ, ಕೆಂಪೇಗೌಡ ನಿಲ್ದಾಣದ ವಿಜುವಲ್ಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಪಾಪ ಅಸಹಾಯಕರಾಗಿಬಿಟ್ಟಿದ್ದಾರೆ, ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಎಲ್ಲರೂ ಕೂಡ ಪರದಾಡ್ತಾ ಇದ್ದಾರೆ. ಒಂದು ಕಡೆಯಲ್ಲಿ ಕೆಲವರಿಗೆ ಏನು ಲಗೇಜ್ಗಳು ಬರಬೇಕಾಗಿತ್ತು ಅಥವಾ ಪಾರ್ಸಲ್ಗಳು ಬರಬೇಕಾಗಿತ್ತು, ಅದು ಬರ್ತಾ ಇಲ್ಲ. ಕನೆಕ್ಟಿಂಗ್ ಫ್ಲೈಟ್ಗಳ ಹಾರಾಟ ಮಾಡ್ತಾ ಇಲ್ಲ. ಸೊ ಏನು ಮಾಡಬೇಕು ಅಂತ ಗೊತ್ತಾಗದೆ ಆ ಜನರು ಪರದಾಟವನ್ನು ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ಸಿಬ್ಬಂದಿಗಳಿಗೆ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾರೆ ಸಿಬ್ಬಂದಿಗಳ ಹತ್ರ. ಸೊ ಮತ್ತಷ್ಟು ಅಪ್ಡೇಟ್ಗಳು ಬರ್ತಾ ಇದೆ. ಕೈ ಕೊಟ್ಟ ಇಂಡಿಗೋ ಏರಿಕೆ ಆಯಿತು ಟಿಕೆಟ್ ದರ. ಪ್ರಯಾಣಿಕರ ಪರದಾಟ ಗಗನಕ್ಕೇರಿದೆ ಅಂತೆ ಫ್ಲೈಟ್ ಟಿಕೆಟ್ ದರಗಳು. ಪರದಾಟವನ್ನೇ ಬೇರೆ ಏರ್ಲೈನ್ಸ್ಗಳು ಬಂಡವಾಳ ಆಗಿಸ್ಕೊಂಡ್ಬಿಟ್ಟಿದೆ. ನೋಡಿ, ಎಂಟು ಸಾವಿರ ಒಂಬತ್ತು ಸಾವಿರ ಇದ್ದ ಟಿಕೆಟ್ಗಳು ಇವತ್ತು ನೋಡಿದರೆ ಇಪ್ಪತ್ತರಿಂದ ಎಪ್ಪತ್ತೈದು ಸಾವಿರದವರೆಗೂ ಕೂಡ ಏರಿಕೆ ಆಗಿಬಿಟ್ಟಿದೆ. ಅಂತಾರಾಜ್ಯಗಳಿಗೆ ಹೋಗಲು ಫ್ಲೈಟ್ ಟಿಕೆಟ್ ದರ ಹೆಚ್ಚಳ ಆಗಿಬಿಟ್ಟಿದೆ. ಇಂಟರ್ನ್ಯಾಷನಲ್ ಫ್ಲೈಟ್ ಟಿಕೆಟ್ಗಳು ಹೆಚ್ಚಳ ಆಗಿಬಿಟ್ಟಿದೆ. ಡೊಮೆಸ್ಟಿಕ್ ಫ್ಲೈಟ್ ಟಿಕೆಟ್ಗಳು ಹೆಚ್ಚಳ ಆಗಿಬಿಟ್ಟಿದೆ. ಟೋಟಲಿ ಟೋಟಲ್ ಫೇಲ್ಯೂರ್ ಇದು, ಇಂಡಿಗೋ ಕಂಪನಿಯ ಟೋಟಲ್ ಫೇಲ್ಯೂರ್. ಟಿಕೆಟ್ ದರಗಳು ಎಷ್ಟಿವೆ ಅಂತ ನಾವು ನಿಮಗೆ ತೋರಿಸ್ತಾ ಇದ್ದೀವಿ ಸ್ಕ್ರೀನ್ನಲ್ಲಿ. ಸೊ ಬೇರೆ ಬೇರೆ ಅವರು ಆ ದರಗಳನ್ನು ಸ್ಕ್ರೀನ್ಶಾಟ್ ತೆಗೆದು ಟ್ವಿಟರ್ನಲ್ಲಿ, ಎಕ್ಸ್ ಖಾತೆಗಳಲ್ಲಿ ಹಂಚಿಕೊಳ್ತಾ ಇದ್ದಾರೆ. ಈ ಅಟ್ಟರ್ ನಾನ್ಸೆನ್ಸಿಗೆ ಯಾರು ಉತ್ತರವನ್ನು ಕೊಡ್ತಾರೆ? ಟಿಕೆಟ್ ಏನೋ ಬುಕ್ ಮಾಡಿದ್ದೀವಿ, ಒಂದು ಕಡೆಯಲ್ಲಿ ಫ್ಲೈಟ್ ಇಲ್ಲ, ಬೇರೆ ಏರ್ವೇಸ್ಗಳಲ್ಲಿ ಹೋಗೋಣ ಅಥವಾ ಬೇರೆ ಏರ್ಲೈನ್ಸ್ಗಳಲ್ಲಿ ನಾವು ಟಿಕೆಟ್ ಬುಕ್ ಮಾಡೋಣ ಅಂತ ಹೇಳಿದರೆ ಆ ರೇಟ್ ನೋಡಿದರೆ ಶಾಕ್ ಆಗ್ತಾ ಇದೆ ಅವ್ರಿಗೆ. ಈಗಾಗಲೇ ಐದು ದಿನಗಳಿಂದಲೂ ಕೂಡ ಅಲ್ಲೇ ಪರದಾಡ್ತಾ ಇದ್ದಾರೆ. ಇನ್ನು ಈ ವಿಚಾರದ ಕುರಿತಾಗಿ ನಮ್ಮ ಪ್ರತಿನಿಧಿ ಅಲ್ಲಿ ಮಾತಾಡಿದ್ದಾರೆ. ಏನೇನು ಅಲ್ಲಿನ ಪರಿಸ್ಥಿತಿ ಇದೆ ನೋಡ್ಕೊಂಡು ಬರೋಣ.
ಸಂಸ್ಥೆಯ ಒಂದು ತಾಂತ್ರಿಕ ದೋಷಕ್ಕೆ ಆರು ದಿನಕ್ಕೆ ಕಾಲಿಟ್ಟಿರುವಂತಹ ಹಿನ್ನೆಲೆಯಲ್ಲಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಬಹುತೇಕ ಒಂದು ಜನನ ಬೀಳು ಪ್ರದೇಶವಾಗಿ ಮಾರ್ಪಟ್ಟಿರುವಂತದ್ದು. ಏನು ಈಗ ಒಂದು ಆ, ದೊಡ್ಡ ಮಟ್ಟದಲ್ಲಿ ಒಂದು ಕ್ರೌಡ್ ಒಂದು ಏರ್ಪೋರ್ಟ್ ನಲ್ಲಿ ಕ- ಜಮಾವಣೆಗೊಂಡಿರುವಂತದ್ದು. ಏನು ಒಂದು ಹತ್ತು ಹತ್ತು ಹದಿನೈದು ವಿಮಾನಗಳನ್ನ ಹಾರಾಟಕ್ಕೆ ಒಂದು ಚಾಲನೆ ನೀಡುವಂತ ನಿಟ್ಟಿನಲ್ಲಿ ಒಂದು ನಾ ಮುಂದೆ ತಾ ಮುಂದೆ ಅನ್ನುವಂತ ಆ, ಧಾವಿಸಿ ಬಂದಿರುವಂತ ಜನನ ದೃಶ್ಯಗಳನ್ನು ನೋಡ್ತಾ ಹೋಗ್ಬೋದು. ಬಹುತೇಕ ಏನು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೆಂಪೇಗೌಡ ಏರ್ಪೋರ್ಟ್ ನಲ್ಲಿ ಜನಜೋಗುಳಿನೇ ಕೂಡಿ ಬಂದಿರುವಂತದ್ದು. ಬಹುತೇಕ ಎಲ್ಲಾ ಆಯಾಮಗಳಲ್ಲಿ ನೋಡ್ತಾ ಹೋಗೋದಾದ್ರೆ ಒಂದು ಸಾವಿರಕ್ಕೂ ಹೆಚ್ಚು ವಿಮಾನಗಳನ್ನ ಒಂದು ಹಾರಾಟಕ್ಕೆ ನಿಷೇಧ ಆ, ಆ, ಕೋರಿರುವಂತ ಹಿನ್ನೆಲೆಯಲ್ಲಿ ಬೆಳವಣಿಗೆ ಎಷ್ಟು ಹನ್ನೊಂದು ಹನ್ನೆರಡು ವಿಮಾನಗಳನ್ನ ಒಂದು ಕಾರ್ಯಾಚರಣೆಗೆ ಇವತ್ತು ಮುಂದಾಗಿರುವಂತದ್ದು. ಈ ಒಂದು ದೃಶ್ಯಗಳನ್ನು ನೋಡ್ತಾ ಹೋಗೋದು ಬಹುತೇಕ ಆ ದೊಡ್ಡ ಮಟ್ಟದಲ್ಲಿ ಲಗೇಜ್ ಸಮೇತ ಒಂದು ಪ- ಪ- ಪ್ರಯಾಣಕ್ಕಾಗಿ ಬಂದಿರುವಂತ ಒಂದು ಪ್ರಯಾಣಿಕರನ್ನ ಈ ಒಂದು ದೃಶ್ಯಗಳಲ್ಲಿ ನೋಡ್ತಾ ಹೋಗ್ಬೋದು. ಬಹುತೇಕ ಎಲ್ಲ ಆಯಾಮಗಳಲ್ಲಿ ಈಗ ಇನ್ನು ಇದನ್ನೇ ಗ- ಗಮನದಲ್ಲಿ ಇದನ್ನೇ ಒಂದು ಒಂದು ಬಂಡವಾಳ ಮಾಡಿಕೊಂಡಿರುವಂತ ಏನು ಬ- ಹಲವಾರು ವಿಮಾನ ಸಂಸ್ಥೆಗಳು ಹತ್ತು ಸಾವಿರ ಹದಿನೈದು ಸಾವಿರ ಇದ್ದಂತ ಟಿಕೆಟ್ಗಳನ್ನ ನಲವತ್ತು ಐವತ್ತು ಸಾವಿರಕ್ಕೆ ಮಾರಾಟ ಆಗ್ತಾ ಇರೋ ಆಗ್ತಾ ಇರುವಂತದ್ದು. ಇದನ್ನ ಮತ್ತೆ ಈ ಒಂದು ನಿಟ್ಟಿನಲ್ಲಿ ಎಲ್ಲ ಆಯಾಮಗಳಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸವಾಗಿರುವಂತದ್ದು. ಇನ್ನು ದೊಡ್ಡ ಮಟ್ಟದಲ್ಲಿ ಏನು ಒಂದು ಹರಿದು ಬಂದಿರುವಂತಹ ಒಂದು ಪ್ರಯಾಣಿಕರನ್ನ ನಿರ್ವ ನಿರ್ವಹಿಸಲು ಸಿ ಎಸ್ ಎಫ್ ಸಿಬ್ಬಂದಿ ಹರಸಾಹಸ ಪಡುವಂತ ಒಂದು ದೃಶ್ಯಗಳನ್ನು ನಾವು ನೋಡ್ತಾ ಹೋಗ್ಬೋದು. ಒಟ್ಟಾರೆಯಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಸಂಚಲನ ಸೃ- ಸೃಷ್ಟಿಸಿದಂತ ಏನು ಇಂಡಿಗೋ ವಿಮಾನ ಸಂಸ್ಥೆ ಒಂದು ದೊಡ್ಡ ಮಟ್ಟದಲ್ಲಿ ಇದು ವಿಚಾರಕ್ಕೆ ಚರ್ಚೆಗೆ ಗ್ರಾಸವಾಗಿರುವಂತದ್ದು. ಒಟ್ಟಾರೆಯಾಗಿ ಈ ಆ, ಒಂದು ತಾಂತ್ರಿಕ ತಾ- ತಾಂತ್ರಿಕ ದೋಷ ನಿವಾರಣೆ ಆಗುವಂತ ನಿಟ್ಟಿನಲ್ಲಿ ಆ ಒಂದು ಏರ್ಪೋರ್ಟ್ ಆಡಳಿತ ಮಂಡಳಿ ಮುಂದಾಗಿರುವಂತದ್ದು. ಕೆಂಪೇಗೌಡ ಏರ್ಪೋರ್ಟ್ ನಿಂದ ರಾಮು, Ashwaveega News.